ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಒಂದು ಸೀರೆಯನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಬಾಗಿಲ ತೋರಣವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸುಂದರವಾದ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಸೀರೆಯನ್ನು ತಗೊಂಡಿದ್ದೀನಿ. ಈ ಥರ ಚಮಕಿ ಚಮಕಿ ಎಲ್ಲ ಇರೋ ಸೀರೆ ತುಂಬ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಈಗ ನಾನು ಕ್ಲೀನಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ಏನು ಮಾಡಿದ್ದೀನಿ ಅಂದರೆ, ನಾನು ಈ ಕಾರ್ನರಲ್ಲಿ ಮತ್ತು ಇಲ್ಲಿ ಸೆಂಟರಲ್ಲಿ ಒಂದು, ಮತ್ತು ಈ ಮಧ್ಯದಲ್ಲಿ, ಮತ್ತು ಈ ಸೈಡಲ್ಲಿ, ಮತ್ತು ಈ ಸೈಡಲ್ಲಿ, ಇಲ್ಲಿ ಎಲ್ಲ ಕಡೆ ಒಂದೊಂದು ಸೇಫ್ಟಿ ಪಿನ್ನನ್ನು ಹಾಕಿದ್ದೀನಿ. ಸೇಫ್ಟಿ ಪಿನ್ನನ್ನು ಬದಲು ನೀವು ಗುಂಡು ಪಿನ್ನನ್ನು ಸಹ ಉಪಯೋಗಿಸ್ಕೋಬೋದು. ಈಗ ನೀಟಾಗಿ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ನಾನಿಲ್ಲಿ 2.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, 2.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಹೀಗೆ ಹೀಗೆ ಇದಿಷ್ಟು ಸೀರೆಗೂ 2.5 2.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲೆಲ್ಲಿ ಮಾರ್ಕ್ ಮಾಡಿರ್ತೀನಲ್ಲೋ ಅಲ್ಲಲ್ಲಿಗೆ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫೋಲ್ಡಿಂಗ್ ಜಾಸ್ತಿ ಇರೋದ್ರಿಂದ ದಪ್ಪ ಬಂದಿರತ್ತೆ, ನೋಡಿಕೊಂಡು ನೋಡಿಕೊಂಡು ಕಟ್ ಮಾಡ್ಕೋಬೇಕು.
ಹೀಗೆ ನೋಡಿ, ಇದೇ ರೀತಿಯಲ್ಲಿ ಇದಿಷ್ಟು ಸೀರೆಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಅಷ್ಟು ಪೀಸಸ್ಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಮೇಣದ ಬತ್ತಿಯ ಸಹಾಯದಿಂದ ಈ ರೀತಿ ಸೈಡಲ್ಲಿ ನೀಟಾಗಿ ಸುಟ್ಕೊಂಡು ಹೋಗಬೇಕು. ತುಂಬ ಹತ್ತಿರ ಇಟ್ಕೊಂಡೆಲ್ಲ ಸುಡಬಾರ್ದು, ಸ್ವಲ್ಪ ಟಚ್ ಅಪ್ ಮಾಡಿ ನಮಗೆ ದಾರ ಎದ್ದು ಬರದೇ ಇರೋ ಹಾಗೆ ಆದರೆ ಸಾಕಾಗತ್ತೆ. ನೋಡಿ, ಇದೇ ರೀತಿಯಲ್ಲಿ ನಾನು ಅಷ್ಟು ಪೀಸ್ಗಳನ್ನು ಸಹ ಸುಟ್ಕೋತಾ ಇದ್ದೀನಿ. ನೀಟಾಗಿ ಸುಟ್ಕೊಂಡು ಬರಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಅಷ್ಟು ಪೀಸು ಸುಟ್ಟು ರೆಡಿಯಾಗಿದೆ. ನಂತರ ನಾನು ದಾರವನ್ನು ತೊಗೊಂಡ್ಬಿಟ್ಟು ಇದೆಲ್ಲ ಡೀಟೇಲ್ಸು ನಿಮಗೆ ಹಾರದ ಬಗ್ಗೆ ಡೀಟೇಲ್ಸ್ ಎಲ್ಲ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ ನೀವು. ಆ ವಿಡಿಯೋ I ಬಟನಲ್ಲಿ ಬರ್ತಾ ಇದೆ ನೋಡಿ. ಈ ರೀತಿಯಲ್ಲಿ ಮಧ್ಯದಲ್ಲಿ ಹಿಡ್ಕೊಂಡು ಪೋಣಿಸ್ತಾ ಹೋಗಬೇಕು, ಸೆಂಟರಲ್ಲೇ ಬರಬೇಕು. ಇದು ತುಂಬ ಉದ್ದ ಪೀಸ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಒಂದೊಂದು ಪೀಸಿಗೆ ಒಂದು ನಿಮಿಷ ಅಂತೂ ಬೇಕಾಗತ್ತೆ. ನೋಡಿ, ಈ ರೀತಿ ಬರುತ್ತೆ. ನೀಟಾಗಿ ಜಾರಿಸ್ಕೋಬೇಕು. ದಾರನ ಯಾವುದೇ ಕಾರಣಕ್ಕೂ ನೀವು ಇಂತಿಷ್ಟೇ ಆಗತ್ತೆ ಅಂತ ಅಂದ್ಕೊಂಡು ಕಟ್ ಮಾಡ್ಕೋಬೇಡಿ, ನಂತರ ಒಮ್ಮೆ ಕಟ್ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ, ಈ ರೀತಿ ಒಮ್ಮೆ ಸೆಟ್ ಮಾಡ್ಕೋಬೇಕಾಗತ್ತೆ, ಯಾಕೆಂದರೆ ಡಬಲ್ ಕಲರ್ ಬಂದಿರತ್ತಲ್ಲ, ಹಾಗಾಗಿ. ನಂತರ ಮತ್ತೊಂದು ಪೀಸ್ನ ತೊಗೊಂಡ್ಬಿಟ್ಟು ಅಂದರೆ ಇದರಲ್ಲಿ ಸ್ವಲ್ಪ ಚಮಕಿ ಇರೋದ್ರಿಂದ ನಮಗೆ ಮೇಲ್ಗಡೆ ಪಾರ್ಟು ಮತ್ತು ಕೆಳಗಡೆ ಪಾರ್ಟೆಲ್ಲ ನೀಟಾಗಿ ಗೊತ್ತಾಗ್ಬಿಡತ್ತೆ. ಹೀಗೆ ಮತ್ತೆ ಪಟ ಪಟ ಅಂತ ಪೋಣಿಸ್ತಾ ಹೋಗಬೇಕು. ಒಮ್ಮೆ ಪೋಣಿಸ್ಕೊಂಡು ನಮಗೆ ಜಾಸ್ತಿ ಅಂದರೆ ನೀಡಲೆಲ್ಲ ಸ್ವಲ್ಪ ಸಣ್ಣದಿರತ್ತೆ ಅಂದರೆ ಸ್ವಲ್ಪ ಜಾರಿಸ್ಕೊಂಡ್ಬಿಡಬೇಕು. ನಂತರ ಮತ್ತೆ ಸೂಜಿಗೆ ಪೋಣಿಸ್ತಾ ಹೋಗಬೇಕು ನೋಡಿ, ಈ ರೀತಿಯಲ್ಲಿ. ಒಂದು ಎಲ್ಲ ಕಟ್ ಮಾಡಿಕೊಂಡು ಸುಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಆಲ್ಮೋಸ್ಟ್ ಒಂದು 45 ಮಿನಿಟ್ಸ್ ಟೈಮ್ ತಗೊಳತ್ತೆ ಫ್ರೆಂಡ್ಸ್. ಒಂದು 1 ಅವರ್ ಒಳಗಡೆನೆ ನಾವು ಸುಂದರವಾದ ಗ್ರ್ಯಾಂಡಾಗಿ ಒಂದು ಹಾರವನ್ನು ರೆಡಿ ಮಾಡ್ಕೋಬೋದು.
ನೋಡಿ, ಈ ರೀತಿಯಲ್ಲಿ ಮತ್ತೆ ಕೆಳಗಡೆ ಎಳ್ಕೊಂಬಿಟ್ಟು ಒಮ್ಮೆ ಸೆಟ್ ಮಾಡ್ಕೋತಾ ಇದ್ದೀನಿ. ಕಾಂಬಿನೇಷನ್ ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ. ಇದೇ ರೀತಿಯಲ್ಲಿ ನೋಡಿ ನಾನು ಅಷ್ಟು ಬಟ್ಟೆಯನ್ನು ಸಹ ಪೋಣಿಸ್ಕೊಂಡು ಈ ರೀತಿ ಸೆಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಒಮ್ಮೆ ಜೋಡಿಸ್ಕೋಬೇಕಾಗತ್ತೆ. ಕಾಂಬಿನೇಷನ್ ಸೂಪರ್ ಅಲ್ವಾ ಫ್ರೆಂಡ್ಸ್? ನೋಡಿ, ನೀಟಾಗಿ ಹೀಗೆ ಸೆಟ್ ಮಾಡ್ಕೋಬೇಕು. ಯಾಕೆಂದರೆ ಇಲ್ಲಾಂದರೆ ಕೆಲವೊಂದು ಕಡೆ ಒಂದೊಂದೇ ಕಲರ್ ಬಂದುಬಿಡತ್ತೆ. ಹಾಗಾಗಿ ನಂತರ ಎಂಡಲ್ಲಿ ಈಗ ನೋಡಿ ಈ ರೀತಿ ಒಂದು ಪ್ಲ್ಯಾಸ್ಟಿಕ್ ರಿಂಗನ್ನ ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ಟೈಟಾಗಿ ನಾಟನ್ನು ಹಾಕ್ಕೋಬೇಕಾಗತ್ತೆ. ಎರಡೂ ಸೈಡು ಈ ರೀತಿ ನಾಟನ್ನು ಹಾಕಿದ್ದೀನಿ. ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿರೋ ಮತ್ತು ಗ್ರ್ಯಾಂಡಾಗಿ ಕಾಣಿಸೋ ಅಂಥ ಬಾಗಿಲು ತೋರಣ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ನೋಡಿ ಫ್ರೆಂಡ್ಸ್, ಈ ರೀತಿಯ ಗಂಟೆಯನ್ನು ತಗೊಂಡಿದ್ದೀನಿ, 2 ಗಂಟೆಯನ್ನು ತಗೊಂಡಿದ್ದೀನಿ. ಅದರಲ್ಲಿ ಒಂದಕ್ಕೆ ಹೀಗೆ ದಾರವನ್ನು ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ರಿಂಗ್ ಹಾಕಿದ್ವಲ್ಲ, ರಿಂಗಿಗೆ ಸೇರಿಸ್ಬಿಟ್ಟು ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಾವು ಡೈರೆಕ್ಟಾಗಿ ಹಾಕಬಹುದು, ಆದರೆ ಈ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ಬಟ್ಟೆ ಒಳಗಡೆ ಹೀಗೆ ಈ ಗಂಟೆ ಹೋಗಿಬಿಟ್ಟು ಅಷ್ಟೊಂದು ಕೆಳಗಡೆ ಬರೋದೆಲ್ಲ ಕಡಿಮೆ ಆಗುತ್ತೆ, ಬಟ್ಟೆ ಒಳಗೆ ಫಿಕ್ಸ್ ಆಗಿಬಿಡತ್ತೆ. ಹಾಗಾಗಿ ನಾನು ರಿಂಗನ್ನು ಹಾಕಿಬಿಟ್ಟು ಈ ರೀತಿಯಲ್ಲಿ ಗಂಟೆಯನ್ನು ಆಮೇಲೆ ರಿಂಗಿಗೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ಈಗ ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ಎರಡು ಕಡೆಯೂ ಇದೇ ರೀತಿಯಲ್ಲಿ ಗಂಟೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಉದ್ದನೆಯ ಬಾಗಿಲು ತೋರಣ ರೆಡಿಯಾಗಿದೆ. ಈ ಭಾಗ ಏನಿರುತ್ತೆ ಕೆಳಗಡೆ ಪಾರ್ಟಿಗೆ ಬರುತ್ತೆ. ನಾವು ನೀಟಾಗಿ ಸುಟ್ಕೊಂಡು ಬಂದರೆ ನಮಗೆ ಈ ರೀತಿ ಸೈಡು ಎಲ್ಲ ಬಿಟ್ಕೊಂಡು ಹೋಗೋದೆಲ್ಲ ಆಗೋದಿಲ್ಲ. ಫುಲ್ಲು ಬಾಗಿಲಿಗೆ ಆಗೋವಷ್ಟು ಎರಡೂ ಸೈಡು, ಅಂದರೆ ಅಡ್ಡ ಹೀಗೆ ಬಂದುಬಿಟ್ಟು ಎರಡೂ ಸೈಡು ಆಗತ್ತೆ. ಅಷ್ಟು ಉದ್ದವಾಗಿ ಈ ಬರುತ್ತೆ. ಆಲ್ಮೋಸ್ಟ್ ಒಂದು 3 ಮೀಟರ್ ಆಗುವಷ್ಟು ಉದ್ದ ಬರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎಷ್ಟು ಸುಂದರವಾಗಿ ಒಂದು ಸೀರೆಯನ್ನು ಉಪಯೋಗಿಸ್ಕೊಂಡು ಕಲರ್ಫುಲ್ಲಾಗಿರುವಂತಹ ತೋರಣವನ್ನು ಮಾಡ್ಬೋದು ಅಂತ. ನೋಡಿ, ಇದರಲ್ಲಿ ಗ್ರೀನು ರೆಡ್ಡು ಕಾಂಬಿನೇಷನ್ ಬಂದಿರೋದ್ರಿಂದ ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಅಕಸ್ಮಾತ್ ನಿಮಗೆ ಸಪ್ರೇಟಾಗಿ ನಿಮ್ಮ ಸೀರೆಯಲ್ಲಿ ಸಪ್ರೇಟ್ ಎರಡೆರಡು ಕಲರ್ ಇದ್ದರೆ, ಸಪ್ರೇಟ್ ಕಲರ್ ಇದ್ದರೆ ಅದನ್ನು ಮಧ್ಯ ಮಧ್ಯದಲ್ಲಿ ಫಿಕ್ಸ್ ಮಾಡಿಬಿಟ್ಟು ಆ ರೀತಿಯೂ ಸಹ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಡೋರಿಗೆ ಆಗುವಂತೆ ಸೆಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಎಷ್ಟು ಉದ್ದವಾಗಿ ಬಂದಿದೆ ನೋಡಿ, ಈ ರೀತಿ ಕಾಣಿಸುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಸಹ ನಿಮ್ಮ ಮನೆಯಲ್ಲಿ ಇರುವ ಸೀರೆಯನ್ನು ಉಪಯೋಗಿಸ್ಕೊಂಡು ಈ ರೀತಿಯಾದ ಒಂದು ಗ್ರ್ಯಾಂಡಾದ ಬಾಗಿಲ ತೋರಣವನ್ನು ಮಾಡಿಬಿಟ್ಟು ಬಾಗಿಲಿಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಕಸ್ಮಾತ್ ನಿಮಗೆ ಈ ರೀತಿಯ ಗಂಟೆ ಸಿಗಲಿಲ್ಲ ಅಂತ ಅಂದರೆ ಇದೇ ಸೀರೆಯಲ್ಲಿ ಕಾಂಬಿನೇಷನ್ ಮಾಡಿಕೊಂಡು ಕುಚ್ಚು ಕುಚ್ಚು ಥರ ಮಾಡಿಕೊಂಡು ಸಹ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.